ಓ ಜಯ, ಏನು ಈಗೆದ್ದ?
ಅಯ್ಯೋ ಉಂಕನ್ ಮರೆಯ, ಈಗ ತಾನೇ ಎದ್ದೆ. ಯಾಕೋ ಕಣೆ, ರಾತ್ರಿ ಬೆಳಗ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಗಂಟೆ ನಿದ್ದು ಬರ್ಲಿಲ್ಲ. ಒದ್ದಾಡಿ ಒದ್ದಾಡಿ ಸಾಕಾಯ್ತಾ, ಆಮೇಲೆ ನಿದ್ದು ಬಂದದೆ ಬೆಳಕಾಗಿರೋದೇ ಗೊತ್ತಿಲ್ಲ ತಗೆ. ಎಲ್ಲಿ ಟೀ ಕುಡಿಯಕ್ಕೆ ಹೋಗಿದ್ರಾ?
ಮನ್ಗಿದಲ್ಲ, ಮನೆ ಕಳ್ಳಿ ಒಂದು ಗಳಿಗೆ ಅಂದ್ಬಿಟ್ಟು ಹೋಗಿದೆ. ಟೀ ಕುಡ್ಕ ಬಂದೆ ಕತೆ. ಏನಾದ್ರು ಅಡುಗೆ ಮಾಡ್ತಿದ್ದೀಯಾ?
ಏನಾರು ಮಾಡ್ಬೇಕಂದ್ರೆ ಇನ್ನೂ ಏನು ಮಾಡಿಲ್ಲ.
ಕರಿಯಣ್ಣ ಮರಿ ಕಡ್ದಿದ್ದಾನಂತೆ, ಒಂದು ಕೆ ಜಿ ಬಾಡ್ ತಕತೀನಿ, ಕಾರ್ಗಿರ ಆಡಿಸ್ಕೊಂಬತ್ತೆ.
ಏನು ಮಾಡಕ್ರಿ, ಏನು ಆರ್ನೂರು ರೂಪಾಯಿ ಕೆ ಜಿ ಆಗದೆ. ಹೋಗಿ ಒಂದು ನೂರು ರೂಪಾಯಿಗೆ ಕೋಳಿ ಗಿಳಿ ಬರ್ತಾಗ ಬರಗಿ ಅತ್ತಾಗೆ ಸಾಕಾಯ್ತದೆ, ಗೋಜ್ಗಿದ್ನಾಗ ಮಾಡ್ಕೊಟ್ಟನು.
ಏ ಹೋದ ವಾರನ ಕೋಳಿ ಬಣ್ಣೆ ಮಾಡೀವಿ, ಹೋಗು ಮಟನ್ ತಂದು ಕೊಟ್ಟನು, ಒಂದು ಅರ್ಧ ಕೆ ಜಿ ತತ್ತೀನಿ, ಜಾಸ್ತಿ ಬೇಡ ತಗೆ.
ಕೆಲಸ ಮಾಡಿ, ಒಂದು ಐ ಒಂದು ಅರ್ಧ ಕೆ ಜಿಯ ಮಟನ್ ಕಟ್ ಮಾಡಿಸಿ, ಇನ್ನೊಂದು ಅರ್ಧ ಕೆ ಜಿಯ ಕೈಮಾ ಕಟ್ ಮಾಡಿಸಿ. ಯಾಕೋ ನಿದ್ದೆನೇ ಬರ್ಲಿಲ್ಲ ಕಣ್ರಿ ರಾತ್ರಿ ಅಲ್ಲವ. ಆಮೇಲೆ ಬೆಳಗುಂಜಾದಲ್ಲಿ ಹೆಂಗೆ ತಿಂತಿದ್ರು ಕೆಟ್ಟ ಕನಸು, ಸೌದೆ ನೀರು, ಆಮೇಲೆ ಸತ್ತದಂಗೆ ಹೆಂಗೆಂಗೋ ಕನ್ಸ್ಕೊಳೋದು, ಅಸ್ ನಮಗೆ ಒಂಥರ ಆಯ್ತಿತ್ತು.
ನನಗೂ ಕಣಮಿ, ನನಗೂ ಒಂಥರ ಕೆಟ್ಟ ಕೆಟ್ಟ ಕನಸು ಕಣೋ, ನೆಮ್ಮದಿನೇ ಇಲ್ಲ ಮನ್ಸಿಗೆ.
ಅಯ್ಯೋ ಯಾರೇ ಏನಾರು ಮಾಡ್ಗಿಡ್ಸಿದಾರೆ ಹೆಂಗೋ. ಹೋಗಿ ತಗೆ ಹೊಸ್ಲು ಮರಮ್ ದೇವಸ್ಥಾನಕ್ಕೆ ಹೋಗಿ ಒಂದು ಕಟ್ನಾರು ವಾಡ್ಸ್ಕೊಬರೋದಲ್ವಾ?
ಮಂಗ್ಳಾರ ಹೋಗಕ್ಕಾಯ್ತದ ಬಿಡು, ಇವತ್ತು ಬೇಡ, ಮಂಗ್ಳಾರ ಹೋಗಕ್ಕಾಯ್ತದೆ.
ಸರಿ ಕಣ್ರಿ ಆಯಿತು. ಸರಿ ಮತ್ತೆ ಹೋಗಿ ಕಾರಾಗಿರ ಆಡ್ಸ್ಕೊತೀನಿ, ತರೋಗಿ. ಕುಯ್ತಾ ಇದ್ದಾರ ಮರಿಯಾ?
ಹ್ಞೂ ಕುಯ್ತಾವನೆ, ಆಲೆಯ ಚ ಚರ್ಮ ಸುರಿತಾವ್ರೆ. ನಾನಂಗೆ ನಿನ್ನ ಕೇಳ್ಕೊ ಹೋಗೋದ ಅಂತ ಅಂದ್ಬಿಟ್ಟು ಬಂದೆ. ಏನು ಜನ ಒಸಿ ನಿಂತಿದ್ದಾರ, ತಡೀಲಿ, ಆಮೇಲೆ ತಿರ್ಗಿರೋದದು ಹೇಳ್ಬಿಟ್ಟು ತಗೊಬತ್ತೀನಿ, ಖಾರ ಗೀರ ಆಡ್ಸ್ಕೊ ಅಷ್ಟೊತ್ತಿಗೆ.
ಹ್ಞೂ ಸರಿ ಕಣ್, ಹೋಗಿ ಕಾರಾಗಿರ ಆಡ್ಸ್ಕೊತೀನಿ, ತರೋಗಿ ಅಷ್ಟೊತ್ತಿಗೆ. ಜಯಕ ಜಯಕ ಬಕ್ಕ ಬಾ ಒಳಿಕೆ ಚೆನ್ನಕ ಬಾ. ಇನ್ನೇನವ ಆಯ್ತು ಅಡ್ಗೆ? ಅಯ್ಯೋ ಈಗ ಒಂದು ಅರ್ಧ ಗಂಟೆಲಿ ಎದ್ದೆ ಕನಕ ಮನೆ ಕಬ್ಬಿಟ್ಟಿದೆ. ಓಹೋ ಏನವ ಏನು ಗಂಡು ಬಿಟ್ಟು ನಂಗೆ ಹೇಳ್ದಂಗೆ ನಾಟಕ ಇಟ್ಕೋಕೆ ಹೋಗಿದ್ರೆ ಹೆಂಗೆ ನಾಟಕ ನೋಡಕ್ಕೆ? <laughs> ನಿನ್ಗೆ ಎಲ್ಲಾರು ಹೋಯ್ತಿದ್ವ ನಾಟಕಕ್ಕೆ ಹೋಗೋದಿದ್ರೆ? ಅಯ್ಯೋ ಅಕ್ಕ, ಮತ್ತೆ ಯಾಕ ಕಣ ರಾತ್ರಿ ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಗಂಟೆ ನಿದ್ದೆನೇ ಬರ್ಲಿಲ್ಲ ಕಣ್ಣ ಚೆನ್ನಕ. ನಿದ್ದೆ ಬರ್ಲಿವಲ್ಲ ಅಂದ್ಬಿಟ್ಟು ಒಳ್ಳಾಡಿ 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 ಸಾಕಾಯ್ತು. ಬೆಳಗುಂಜಾವ ನಿದ್ದೆ ಚೆನ್ನಾಗಿ ಕಚ್ಬಿಟ್ಟದ ಕಣ್ಗೆ, ನಿದ್ದೆ ಬಣ್ಣಿವಲ್ಲ ರಾತ್ರಿ ಎಲ್ಲ. ಅದಕ್ಕೆ ನಮ್ಮ ಮನೆಯವನು ನನ್ನ ಮನೆಗಿರೋದನ್ನ ಹೇಳ್ಸಿಲ್ಲ. ಅಯ್ಯೋ ಮನೆಗಳಲ್ಲ ಅಂದ್ಬಿಟ್ಟು ಹೋಗಿ ತಗ ಹೋಟ್ಲ್ ಕಡೆ ತಿರ್ಗಾಡ್ಕೊಂಡು ಕುಡ್ಕೊ ಬರೋದ ಕಾಪಿ ಅಂತ ಅತ್ತಾಗ ಹೊಂಟೋಗನೆ. ನಾನು ಮನೆ ಕಡೆ ಬಿಟ್ಟಿನಿ. ಈಗ ಎದ್ದು ನೋಡ್ತೀನಿ ಟೇಮ ಆಲೆ ಹುಸಿ ಹೊತ್ತಾಗಿದ್ದಕ್ಕ ಸೂರ್ಯನ ಹತ್ತಿ ಮ್ಯಾಗ ಬರೋಕ್ಕಾಗದೆ. ಎಂಟು ಗಂಟೆ ಆಗಿಲ್ವಾ? ಅಯ್ಯೋ ಆಗದೆ ಕಣಕ್ಕೆ, ಎಂಟು ಗಂಟೆ ಎಂಟುವರೆನೇ ಆಗದೆ. ಆ ಕಡೆ ಹುಸಿ ಕೆಟ್ಟ ಕೆಟ್ಟ ಕಾಣಿಸಲ್ಲ ಕನಕ, ನೀರು ಸೌದೆ ಇವೆಲ್ಲ ಕಾಣಿಸ್ಕೊಳ್ಳವು ಕನಕ. ಅಯ್ಯೋ ಎತ್ತಿಂದಾರ ಸಾವು ಸುದ್ದಿ ಕೇಳಿಸ್ತದೆ ಹಂಗೆ. ಈಗ ಆಮೇಲೆ ರಾತ್ರಿ ಎಲ್ಲ ನಾಯಿ ಏನೋ ಹುಸಿ ಬೊಗಳ್ತಿದ್ವಾ ಏನೋ ಅಳವು ಹಿಂಗಾದ್ರೆ ಯಾರು ತಿಂದಾರೆ ಯಾಕ ನೋಡ್ಕೊ, ಸಂಜೆ ಹೊತ್ತಿನ ಸಾವು ಸುದ್ದಿ ನಿನ್ ಕಿವಿಗೆ ಬೀಳ್ತದೆ. ಅಯ್ಯೋ ಬೇಡ ಕಣವ, ಎಲ್ಲರೂ ಚೆನ್ನಾಗಿರ್ಲಿ. ಇನ್ನೇನು ಅಡುಗೆ ಆಯ್ತಾ?
ನಮ್ಮ ಮನೆದು ಕರಿಯಣ್ಣ ಏನೋ ಮರಿ ಕಡ್ದಿದ್ದಾನಂತಲ್ಲ ಇವತ್ತು, ಅದಕ್ಕೆ ಭಾನುವಾರ ಅಲ್ವಾ, ಒಂದು ಅರ್ಧ ಕೆಜಿ ಮರಿ ಬರ್ತತೀನಿ, ಖಾರ ಗೀರ ಆಡ್ಸ್ಕೊಂಡ್ಬಿಟ್ಟು ಹೋದ್ರು. ನಾನು ಎದ್ದು ಏನೋ ಸಾರಿಗೆ ಮಾಡಿ ಹಿಟ್ಟು ಮಾಡೋದು ಅನ್ಕೊಂಡು ನೋಡ್ತಿದ್ದ ಅಷ್ಟಕ್ಕೆ ಮಟನ್ ತತ್ತೀನಿ ಅಂದ್ರಲ್ಲ, ತಂದ್ಬಿಡ್ಲಿ ಅತ್ತಗೆ ಮಾಡೋದು ಅಂದ್ಬಿಟ್ಟು ಖಾರ ಗೀರ ಆಡ್ಸ್ಕೊಳ್ಳೋದಂತ ಹೋಯ್ತದೆ. ಅಷ್ಟಕ್ಕೆ ನೀನು ಕೂಗ್ದಲ್ಲ. ನೀನು ಏನು ಭಾನುವಾರಕ್ಕೆ ಏನು ಮಾಡ್ತಾಯಿದ್ದಿ? ನಾನು ಅಕ್ಕ ಮೀನು ತಕೊಂಡೆ ಕನಕ, ಮಾರಕ್ಕೆ ಬಂದಿದ್ರು ನೂರು ರೂಪಾಯಿ ಕೆಜಿ ಹಂಗೆ ಜಿಲೇಬಿ ಮೀನ ಒಂದು ಕೆಜಿ ಮೀನು ತಕೊಂಡೆ. ಓ ಸಾಮ ಸಾಕು, ಸರಿ ಕತೆ. ಲಾ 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 ಲಾ. ಓಹೋ, ಯಾರ ಫೋನ್ ಮಾಡ್ತಾರೆ ನೋಡಕ್ಕ. ಇದು ಯಾವ್ದು ನಂಬರ್ ಪತ್ತೆ ಐತೆ ಅಲ್ವಲ್ಲ, ಹ್ಞೂ ಯಾರೋ ಹೊಸ ನಂಬರ್ ಇರಬೇಕು. ಹಲೋ
ಮಗ, ನಾನು ಕಣವ, ನಾನು.
ಅದಕ್ಕಕ್ಕ ಅಕ್ಕ ಅದಕ್ಕೆ ಏಕ ಇದಕ್ಕೆ ಇದು ಗಾಬರಿ ಅದೇ. ಯಾರು? ನಾನು ಆರ್ಗಿತಿ ಕನಕ. ಓ ರಂಗಣ್ಣ ಇರ್ತೀಯ? ಹ್ಞೂ ರಂಗಣ್ಣ ಇರ್ತಿ. ಹಲೋ.
ಅಯ್ಯೋ ಮಗ, ನಿಮ್ಮ ಭಾವನ್ಗೂ ಹುಷಾರಿಲ್ಲ ಕಣೆ.
ಯಾಕಕ್ಕ? ಅಕ್ಕ ಏನಾಯ್ತು?
ಅಯ್ಯೋ ಮಗ, ನಿನ್ನೆ ಚೆನ್ನಾಗಿ ಊಟ ಮಾಡ್ಬಿಟ್ರು, ಅದ್ರ ಮನೆ ಕಂಡ್ರು ಕಣ್ ಮಗ. ವಾತಾರ್ ನೋಡಿದ್ರೆ ಮಾತುಕತೆ ಎಲ್ಲ ನಿಂತೋಗಿ ಈಚೆಗೆ ಹಿಡ್ಕೊಂಡವ್ರೆ ಕಣ್ ಮಗ. ಜೀವನ ಹೋಯ್ತಿಲ್ಲ ಕಣ್ ಮಗ. ಅದಕ್ಕೆ ಅಲ್ಲವ ಅವ್ರ ತಮ್ಮನ್ನಾರು ಕರ್ಸಿ ಕರ್ಸಿ ಅಂತವ್ರೆ ಕಣವ. ಏನವ ನಿನ್ ಗಂಡ?
ಅಕ್ಕ ಎಲ್ಲ ಇಲ್ಲ ಅವರೇ. ಅಕ್ಕ ಹುಷಾರಾಗಿಲ್ವಾ? ಹಾಸ್ಪಿಟ್ಲ್ಗಾರ ಕರ್ಕೊಂಡು ಹೋಗಿವ್ರಿ?
ಇಲ್ಲ ಕಣ್ ಮಗ, ಇಲ್ಲ. ಜೀವ ಹೋಗಬರೋ ಜೀವ ಬಿಟ್ರೆ ಸುಮ್ಮನೆ ಯಾಕವ ಹಾಸ್ಪಿಟ್ಲಿಗೆ? ಎಲ್ರು ಬೇಡ ಬೇಡ ಇನ್ನೇನು ಜೀವ ಹೋಯ್ತದೆ ಅಂತ ಕೂತವ್ರೆ ಕಣ್ ಮಗ. ಯಾಕೆ ಸುಮ್ಮನೆ ಅಂದ್ಬಿಟ್ಟು ನಿಮಗೆ ಮಾಡ್ದೆ ಕಣ್ ಮಗ. ಆವತ್ತಿಂದ ನನ್ನ ತಮ್ಮನ್ ನೋಡ್ಬೇಕು ತಮ್ಮ ನೋಡ್ಬೇಕು ಅಂತಿತ್ತು ಕಣ್ ಮಗ. ಬನ್ರವ ನೀವು ಬೋಸಿಯ, ಬನ್ನಿ ನಿಮ್ದಮ್ಮಯ್ಯ.
ಅಕ್ಕ ನೀನು ಅಷ್ಟೊಂದು ಕೇಳ್ಕೋಬೇಕ ನೀನು ಸುಮ್ಮನಿರಕ್ಕ ನೀನು ಬರ್ತೀವಿ ಸುಮ್ಕಿರು. ಅಯ್ಯೋ ನಮ್ಮ ಬಾವ ಚೆನ್ನಾಗಿತ್ತಲ್ಲ ಅಪ್ಪ, ನಮ್ಮ ಬಾವನಿಗೆ ಏನಾಯ್ತಪ್ಪ? ಅಯ್ಯೋ ಬಾವನಿ, ಮಾರ್ಲಮಿ ಹಬ್ಬಕ್ಕಾರು ಬಾ ಬಾವ ಅಂತ ಫೋನ್ ಮಾಡಿದ್ದೆ, ಆಗ್ಲೂ ಬರ್ಲಿಲ್ಲ. ಇವತ್ತು ನಮ್ಮ ಎಲ್ಲರನ್ನು ಬಿಟ್ಬಿಟ್ಟು ಹೋಗಕ್ಕೆ ನಿಂತ್ಕೊಬಿಟ್ಟ ಬಾವನಿ. ಅಯ್ಯೋ ಬಾವ. ಸುಮ್ನಿರಕ್ಕ ಅಕ್ಕ, ಸುಮ್ಕಿರಿ, ಏನೋ ಹಾಕಿಲ್ಲ. ಹಾಸ್ಪಿಟ್ಲ್ಗೆ ಗಿಸ್ಪಿಟ್ಲ್ ಕರ್ಕೊಂಡು ಹೋಗಿ ಕೇಳು, ಏನೋ ಹಾಕಿಲ್ಲ ಹೇಳ್ಬೇಡ, ಸುಮ್ಕಿರಕ್ಕ.
ಮಗ, ಮತ್ತೆ ನಿನ್ ಗಂಡನ್ಗೆ ಏನೋ ಹೇಳ್ಬೇಕಂತೆ ಕಣ್ ಮಗ. ಅದು ಯಾವ ವಿಷಯ ಅಂತ ನನಗೂ ಹೇಳಿಲ್ಲ. ಕರ್ಸಿ ಕರ್ಸಿ ಅಂತ ಕೈ ಸನ್ನೆ ಮಾಡ್ತಾ ಕೂತವನೆ. ನಿನ್ ತಮ್ಮ ಕಣ್ ಮಗ ಏನೋ ಹೇಳ್ಬೇಕಂತೆ, ಬರ್ಬೇಕಂತೆ ಕಣ್ ಮಗ. ಬಿರ್ನು ಕರ್ಕೊಬೋವ.
ಆಯ್ತು ಬಿಡಕ್ಕ, ಆಯ್ತು ಕರ್ಕೊ ಬರ್ತೀನಿ ಬಿಡು, ಈಗ ಬರ್ತೀವಿ ಬಿಡು.
ಸರಿ ಕಣ್ ಮಗ, ಆಯ್ತು.
ಏನಕ್ಕ ಏನಂತೆ? ಚೆನ್ನಕ್ಕ ನಮ್ಮ ಬಾವನ್ಗೆ ರಂಗಪ್ಪನ್ಗೂ ಸರಿಲ್ವಂತೆ ಕನಕ. ಅಯ್ಯೋ ಛೇ ಪಾಪ, ರಾಮಣ್ಣುವೆ ರಂಗಪ್ಪನುವೆ ಅವಳಿ ಜೋಳಿ ಮಕ್ಳಲ್ವವ? ಓ ಚೆನ್ನಾಗಿತ್ತಲ್ಲ, ಏನಾಯ್ತಂತೆ? ರಾತ್ರಿ ಉಂಡ್ಬಿಟ್ಟು ಚೆನ್ನಾಗೆ ಮನೆ ಕತ್ತಂತೆ ಕನಕ. ಎದ್ ನೋಡೋದಕ್ಕೆ ಈಗ ಹಿಂಗ ಆಗ್ಕೂತದೆ, ಮಾತುಕತೆ ಎಲ್ಲ ನಿಂತೋಗಿ ಈಚೆಗೆ ಹಿಡ್ಕೊಂಡಿದ್ದಾರಂತೆ ಕನಕ. ವಾ ಮಾಡು ಮಾಡು ರಾಮಣ್ಣಂಗೆ ಹೋಗಿವ್ರಿ, ನಾನು ಬರ್ತೀನಿ, ಹೋಗ್ತದೆ ಮಾಡಕ ಫೋನ. ಹ್ಞೂ ಸರಿ ಮಾಡ್ತೀನಿ. ಹಲೋ.
ಅಲ್ಲ ಹೇಳು ಹೇಳು. ಏ ತತ್ತಿ ನೀರು, ಈ ಮರಿ ಕಡಿತಾರ ಸುಮ್ಕಿರು, ಕತ್ತರ್ಸ್ಕೊ ಬತ್ತೀನಿ, ಖಾರಗಿರ ಆಡ್ಸ್ಕೊ.
ನಿನ್ ಖಾರದ ಮನೆ.
ಅಳಗ ಬಾ ಮನೆಗೆ ಬಸಿಯ.
ಯಾಕೆ ಯಾಕೆ ಏನಾಯ್ತು? ಯಾಕೆ ಹಿಂಗೆ ಗಾಬರಿ ಆಗಿದ್ದಿ?
ಏನಿಲ್ಲ ಕತ್, ಮನೆಗೆ ಬನ್ನಿ ನೀವು ಸಿಯ.
ಏಯ್, ಯಾಕೆ ಏನಾಯ್ತು ಹೇಳು, ಅದೇನಾಯ್ತು ಹೇಳು.
ನೀವು ಬನ್ನೀಗ, ನೀವು ಬನ್ನಿಲಿ.
ಸರಿ ಸರಿ, ಬತ್ತೀನಿ ಬತ್ತೀನಿ ತಾಡು. ಇಲ್ಲೇವನಿ ಬತ್ತೀನಿ, ಮನೆ ತಾವೇವನಿ ಬತ್ತೀನಿ ತಾಡು.
ಸರು ಸರು ಮೆತ್ತು ಬನ್ನಿ, ತಲಾರ್ ಬನ್ನಿ, ಏನಿಲ್ಲ.
ಸರಿ ಸರಿ ಆಯಿತು. ಬಾಡ್ತಾರ ಕತ್ತರಿಸ್ತವ್ರೆ.
ಹ್ಞೂ, ನಿನ್ ಬಾಯ್ ಮುಣ್ಣಾಕ ಮನೆ ತಗ ಬಾ, ಯಾವ ಬಾಡು ಬೇಡ ಏನು ಬೇಡ.
ಸರಿ ಸರಿ ಬಿಡು, ಆಯಿತು ಬತ್ತೀನಿ ಬಿಡು.
ಅಯ್ಯೋ ನಮ್ಮ ಬಾವ ಬಂದು ಯಾಕೋ ಒಂದ್ಸತ್ ಬಂದಿತ್ತು ಕನಕ, ಒಂದು ವಾರ ಇಸ್ಕೊಂಡು ಬನ್ನಿ ಬಾವ ಬನ್ನಿ ಬಾವ ಅದು ಎಷ್ಟು ಫೋನ್ ಮಾಡ್ರು ಬರ್ನಿಲ್ಲ. ಮಾರ್ಲಮ್ಮಿ ಹಬ್ಬಕ್ಕೆ ಫೋನ್ ಮಾಡ್ದೆ ಕನಕ, ನಿಮ್ಮ ಅವ್ವ ಅಪ್ಪನ ಧೂಪ ಹಾಕ್ಬಿಟ್ಟು ಹೋಗಿರಿ ಬನ್ನಿ ಮಾವ ಬಾವ ಅಂದ್ಬಿಟ್ಟು ಹಂಗೂ ಬರ್ನಿಲ್ಲ. ಅಯ್ಯೋ ನಿನ್ ಕಾಲೇಜ್ ಇತ್ತಿಲ್ವ ಪಾಪ, ಹಬ್ಬ ಬಕ್ಕುವೆ ಸುಮ್ಮನಿರಕ, ಇನ್ನೇನು ಮಾಡಿ ಸುಮ್ಕಿರು. ನನ್ನ ತಮ್ಮನಿಗೆ ಏನೋ ಹೇಳ್ಬೇಕು ಹೇಳ್ಬೇಕು ಅಂದ್ಬಿಟ್ಟು ಒಸಿ ಸನ್ನೆ ಮಾಡ್ತಾ ಇದ್ದಂತೆ, ಕರ್ಸಿ ನನ್ನ ತಮ್ಮನ ಕರ್ಸಿ ಅಂತ. ಮಕ್ಳಿಲ್ವಕ್ಕ ಬಾವ ಹಿಂಗೆ? ಇಲ್ಲ ಕನಕ, ಇಲ್ಲ ಮಕ್ಳಿಲ್ಲ. ಛೇ ಪಾಪ.
ಏನೋ ಏನು ಸಮಾಚಾರ?
ಅಯ್ಯೋ ರೀ, ಬಾವನ್ಗೂ ಸರಿಲ್ವಂತೆ ಕಣ್ರೀ.
ಏನ್ಲೇ ಸರಿಯಾಗಿ ಹೇಳಲೇ?
ಅಯ್ಯೋ ಅಣ್ಣ, ಅದೇ ನಿಮ್ಮ ಅಣ್ಣ ರಂಗಣ್ಣನ್ಗೆ ಹುಷಾರಿಲ್ವಂತೆ ಕಣಣ್ಣ, ಹುಷಾರಿಲ್ದಾನೆ ಅಟ್ಟಿಗೆ ಇಟ್ಕೊಂಡ್ಬಿಟ್ಟಿದಾರಂತೆ.
ಅಣ್ಣ, ಅಯ್ಯೋ ಜನಕ.
ಅಣ್ಣ ಧೈರ್ಯ ತಕೋ ನೀನು, ನೀನು ಮೊದಲೇ ಹುಷಾರಿಲ್ದದನು, ನೀನು ಆರೋಗ್ಯ ಹಾಳು ಮಾಡ್ಕೋಬೇಡ ಅಣ್ಣ, ಅಳ್ಬೇಡ ಸುಮ್ಕಿರಣ. ಸುಮ್ಮನೆ ಮರೆಯ ಸುಮ್ಕಿರು. ನಡಿ, ಅದೇನು ನೀನು ನೋಡಲೇಬೇಕು ಅಂದ್ಬಿಟ್ಟು ಜೀವ ಬಿಗಿಯಾಗಿ ಇಟ್ಕೊಂಡು ಕೂತಿದಂತೆ ಪಾಪ ವಯ್ಯ, ನಡಿ.
ಅಯ್ಯೋ ನಮ್ಮ ಅಣ್ಣಂಗೆ ಏನಾಯ್ತಪ್ಪ? ಅಯ್ಯೋ ರಾಮ, ಅಯ್ಯೋ ಅಣ್ಣ.
ಅಣ್ಣ ಸುಮ್ಕಿರು ಸುಮ್ಕಿರು, ಅಳ್ಬೇಡ ನೀನು. ಓ ನೀನು ಹುಷಾರಿಲ್ದದನು ಮಾತ್ರ ಕುಡಿತೀಯೇ, ನೀವು ಹೆಚ್ಚು ಕಮ್ಮಿ ಅಂದ್ರೆ ಜಯಕಂಗೆ ಯಾರ ಅಣ್ಣ ಏನ ಹೋದರು ಸತ್ತರ್ ಕುಟ್ಟ ಸಾಯಕದ. ಸುಮ್ಕಿರು ನೀನು, ಸುಮ್ಕಿರು. ಅಯ್ಯೋ ಅವರು ಮುಂದಾಗ ಹೋಗೋರೆ, ಅವ್ರ ಹಿಂದ್ಗಡೆ ನಾವು ಓನೇಬೇಕು. ಸುಮ್ಕಿರಣ ನೀನು, ಧೈರ್ಯ ತಕಣ ರಮಣ ನೀನು. ನೀನೆಲ್ಲಾರು ಧೈರ್ಯ ಹೇಳ್ಬೇಕು, ನೀನು ಹೆಂಗೆ ಹತ್ಕೊಂಡು ನಿಂತ್ಕೊಂಡ್ರೆ ಚಂದ್ವಾ? ಜಯಕಂಗೆ ನೀನೇ ಧೈರ್ಯ ಹೇಳು. ಅಯ್ಯೋ ಅಕ್ಕ, ಏನು ಧೈರ್ಯ ತಗೊಳ್ಳೋಣ ಅಕ್ಕ ನಾನು. ನಮ್ಮ ಬಾವ ನನ್ನ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊತಿತ್ತು ಕನಕ್ಕ. ತಮ್ಮನಿರ್ತಿ ಅಂತ ಅವನು ಒಂದಿಸ್ಲು ನನಗೆ ಕಡೆಗಣ್ಣಿಲ್ಲ, ಸ್ವಂತ ತಂಗಿ ಅನ್ನಂಗೆ ನೋಡ್ಕೊತಿತ್ತು ನಮ್ಮ ಬಾವ ಕನಕ್ಕ. ಆರು ತಿಂಗಳು ಹೊಸ್ರಕ್ಕೆ ಹೋದ್ರು ನಮ್ಮನ್ನ ಅಷ್ಟು ಚೆನ್ನಾಗಿ ಬಾಣಿಸಿ ಅಷ್ಟು ಚೆನ್ನಾಗಿ ಕಳಿಸ್ತಿತ್ತು. ಇವತ್ತು ನಮ್ಮ ಭಾವನಿಗೆ ಈ ಪರಿಸ್ಥಿತಿ ಆಯ್ತಲ್ಲ ಚೆನ್ನಕ್ಕ, ಹೆಂಗಕ್ಕ ನಾನು ಒಯ್ಯನ ನೋಡನೆ. ನನ್ನ ಗಂಡ ಚಿಕ್ಕ ವಯಸ್ಸಿನನ್ವೇ ನಮ್ಮ ಅಣ್ಣನ್ನ ಕಳ್ಕೊಬಿಟ್ಟೆ ಕಳ್ಕೊಬಿಟ್ಟೆ ಅಂತಿದ್ದ. ಚುಂಚುಂಗೆ ಅಟ್ಟೆ ಜಾತ್ರೆಯಲ್ಲಿ ತಪ್ಪಿಸ್ಕೊಂಡವರು ಈಗ ಸಿಕ್ಕಿ ಒಂದು ವರ್ಷ ಆಯಿತು. ಇನ್ನು ಒಂದು ವರ್ಷನೂ ಆಗ್ದಂಗೆ ಈಗ ಆಲೆಯ ಬಿಟ್ಟು ಬಿಟ್ಟು ಹೋಯ್ತವ್ರಲ್ಲ, ಹೆಂಗಕ್ಕ ಸಮಾಧಾನ ಮಾಡ್ಕೊಳ್ಳನ್ನೆ ಚೆನ್ನಕ್ಕ. ಸುಮ್ಮನಿರಕ್ಕ ನೀನು, ಅವ ಅಣ್ಣಗೂ ಹುಷಾರಿಲ್ಲ ನೀನು, ನೀನು ಹಿಂಗೆ ರಾಗ ಆಡ್ಕೊಂಡು ಕೂತ್ಕೊಂಡ್ರೆ ಚಂದ್ವಾ? ಜಯಕ ನಡಿ ಎದ್ದಿ ನಡಿಯಕ್ಕೆ ಹೋಗದ. ನನಗೆ ಹೋಗಕ್ಕೆ ಧೈರ್ಯ ಸಾಲ್ತೇ ಇಲ್ಲ. ನಮ್ಮ ಭಾವನಿಗೆ ಏನಾಗಿರೋದು ಎಂತ ಆಗಿರೋದು, ನನ್ನ ವಾಗಿ ತೆಳದೋಡು ನನಗೆ ಎದುರು ಕಾಯ್ತದೆ ಕನಕ್ಕ. ನನ್ನ ಕೈ ಕಾಲೇ ಓಡ್ತಾ ಇಲ್ಲೋ.
ಅಣ್ಣ.
ಅಯ್ಯೋ ಅಣ್ಣ.
ನಡ್ರಿ, ಎದ್ ನಡೀರಿ ನೀವು.
ಅಕ್ಕ, ಅಲ್ಲಿ ಸೆಲ್ಫ್ ಮೇಲೆ ನಂದು ಪರ್ಸದೆ, ಅದ್ರಲ್ಲಿ ಕಾಸದೆ, ತಕಬಕ ಬರ್ ಚಾರ್ಜ್ಗೆ.
ಸರಿ ತತ್ತಿ, ನಡಿ ನಡಿಯಕ್ಕ, ನಡಿ ನಡಿ ಹೋಗದ. ಅಯ್ಯೋ ಹಿಂಗೇನೋ ಹೋಗ ಬರೋ ಜೀವಾಗಿದ್ದದಂತೆ ಕೊನ್ಗಾಲದಲ್ಲಿ ಮಕ್ಕನಾರು ನೋಡ್ಕೊಳ್ಳಿ, ನಡಿಯಕ್ಕ ನಡ್ರಿ ಎದ್ದಿ.
ಅಯ್ಯೋ ಅಣ್ಣ, ಅಯ್ಯೋ ಅಣ್ಣ, ಅವಳು ಜೋಳಿ ಮಕ್ಕಳಾಗಿ ಹುಟ್ಟಿ ನಾವು ಒಂದು ಸಾವು ಒಂದು ಸಾವು ಇರಂಗೆ ನಮಗೆ ಅದೃಷ್ಟ ಇದ್ದಂಗೆ ಆ ದೇವರು ಚಿಕ್ಕ ವಯಸ್ಸಲ್ಲೇ ಬೇರೆ ಮಾಡಿಬಿಟ್ಟು ಈಗ ಸಿಕ್ಕಿ ನೀನು ಇನ್ನೂ ಒಂದು ವರ್ಷ ಆಗಿಲ್ಲ, ಆಲೆ ಪರ್ಮನೆಂಟ್ ಆಗಿ ನಿನ್ನ ಕರ್ಕತಾದಲ್ಲ ಅಣ್ಣ. ಹೆಂಗಣ್ಣ ನಾನು ನಿನ್ನ ನೋಡನೆ? ಎಲ್ಲಾರು ಇರಲಿ, ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡ್ತೀನಲ್ಲ ಅಣ್ಣ. ಇವತ್ತು ಈ ಪರಿಸ್ಥಿತಿಲಿ ನಿನ್ನ ಹೆಂಗಣ್ಣ ನೋಡನೆ?
ಜಯಕ ನಡಿ ನಡಿ, ಎದ್ ನಡಿ, ಬಸ್ ಬರ್ತದೆ. ರಮಣ ಸುಂಕಿರಣ ವರ್ಷ ಕಣ್ಣೀರ, ನಡ್ರಣ ನಡ್ರಣ ನಡ್ರಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.